ನಮ್ಮ ಏನು ಐಡೆಂಟಿಟಿ ಏನಿದೆ, ಮಂಗಳೂರು ಎನ್ನುವಂಥ ಐಡೆಂಟಿಟಿ, ಅದು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಸನಾತನವಾಗಿರ್ತಕ್ಕಂಥ ಪರಂಪರೆಯಲ್ಲಿ ಬಂದಿರತಕ್ಕಂಥ ಹೆಸರು ಅದು ಮಂಗಳೂರು ಜಿಲ್ಲೆ ಎನ್ನುವಂಥದ್ದು. ಎಲ್ಲರ ಬಾಯಿಯಲ್ಲಿರ್ತಕ್ಕಂಥದ್ದು ಮಂಗಳೂರು ಎನ್ನುವಂಥದ್ದು. ಸೊ ಆ ಮಂಗಳೂರು ಎನ್ನುವಂಥ ಹೆಸರನ್ನು ಅಧಿಕೃತವಾಗಿ ಈ ಜಿಲ್ಲೆಗೆ ಇಟ್ಟರೆ ಇನ್ನಷ್ಟು ಈ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ, ಈ ಜಿಲ್ಲೆಯ ಐಡೆಂಟಿಫಿಕೇಷನ್ ದೃಷ್ಟಿಯಿಂದ, ಈ ಜಿಲ್ಲೆಯ ಎಲ್ಲ ಬೆಳವಣಿಗೆ ದೃಷ್ಟಿಯಿಂದ ಅದು ಅನುಕೂಲ ಆಗ್ತದೆ ಎನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದರ ನೇತೃತ್ವದ ದಿಶಾ ಸಮಿತಿಯ ಸಭೆಯಲ್ಲಿ ಎಲ್ಲ ಜನಪ್ರತಿನಿಧಿಗಳು ಸೇರಿ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರನ್ನು ಮರುನಾಮಕರಣ ಮಾಡಬೇಕು, ಮಂಗಳೂರು ಜಿಲ್ಲೆ ಎನ್ನುವಂಥ ಮರುನಾಮಕರಣ ಮಾಡಬೇಕು ಎನ್ನುವಂತಹ ಮಾತನ್ನು ಎನ್ನುವಂಥ ನಿರ್ಣಯವನ್ನು ಕೈಗೊಳ್ಳಬೇಕು ಎನ್ನುವಂಥದ್ದನ್ನು ಇವತ್ತಿನ ಸಭೆಯಲ್ಲಿ ನಾವು ನಿರ್ಣಯಿಸಲಾಯಿತು. ಸಾಂಪ್ರದಾಯಿಕವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲ್ಲಿರ್ತಕ್ಕಂಥ ಜನ, ನಾವು ಯಾವುದೇ ದೇಶದ ಯಾವುದೇ ರಾಜ್ಯದ ಭಾಗಗಳಿಗೆ ಹೋದಾಗಲೂ ನಮ್ಮ ಐಡೆಂಟಿಫಿಕೇಷನನ್ನು ನಾವು ಮಂಗಳೂರಿನವರು ಅಂತ ಹೇಳಿಕೊಳ್ಳುವಂಥ ಪರಿಪಾಠ ಸ್ವಾಭಾವಿಕವಾಗಿರ್ತಕ್ಕಂಥದ್ದು. ಆ ಕಾರಣಕ್ಕೋಸ್ಕರ ನಮ್ಮ ಏನು ಐಡೆಂಟಿಟಿ ಏನಿದೆ, ಮಂಗಳೂರು ಎನ್ನುವಂಥ ಐಡೆಂಟಿಟಿ, ಅದು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಸನಾತನವಾಗಿರ್ತಕ್ಕಂಥ ಪರಂಪರೆಯಲ್ಲಿ ಬಂದಿರತಕ್ಕಂಥ ಹೆಸರು ಅದು ಮಂಗಳೂರು ಜಿಲ್ಲೆ ಎನ್ನುವಂಥದ್ದು, ಮಂಗಳೂರು ಎನ್ನುವಂಥದ್ದು. ಈ ಮಂಗಳೂರು ಎನ್ನುವಂಥ ಹೆಸರನ್ನೇ ಈ ಜಿಲ್ಲೆಗೆ ಮರುನಾಮಕರಣ ಮಾಡಬೇಕೆನ್ನುವಂಥ ನಿರ್ಣಯವನ್ನು ಮಾಡಿ ಸರ್ಕಾರಕ್ಕೆ ಆ ನಿರ್ಣಯವನ್ನು ಮಂಡಿಸಬೇಕೆನ್ನುವಂಥ ನಿರ್ಣಯವನ್ನು ಈ ಸಂದರ್ಭದಲ್ಲಿ ತೆಗೆದುಕೊಳ್ಳಲಾಯಿತು.
ಸರ್, ಮಂಗಳೂರೇ ಯಾಕೆ ಸರ್? ಮಂಗಳೂರು ಅಂತ ಅಂದರೆ ಬೇರೆ.
ನೋಡಿ, ಮಂಗಳೂರೇ ಯಾಕೆ ಅಂತ ಹೇಳಿದರೆ, ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದರೆ ಇಲ್ಲಿ ಅಂತ ಕೇಳ್ತಾರೆ. ಮತ್ತೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಬೆಳ್ತಂಗಡಿಯ, ಸುಳ್ಯ, ಪುತ್ತೂರು ಇದನ್ನೆಲ್ಲವೂ ಇದರೊಳಗೆ ಸೇರಿಕೊಂಡಿರ್ತಕ್ಕಂಥದ್ದು. ಅಂದರೆ ಮಂಗಳೂರು ಎನ್ನುವಂಥದ್ದು ಇವತ್ತಿನ ಹೆಸರಲ್ಲ, ಇದು ಬ್ರಿಟಿಷರಿಗೆ ಬರುವುದಕ್ಕಿಂತ ಹಿಂದೆಯೇ ಈ ಜಿಲ್ಲೆಯನ್ನು ಮಂಗಳೂರು ಎನ್ನುವಂಥ ಹೆಸರಿನಲ್ಲಿ ನಾವು ಕರೆಯತಕ್ಕಂಥದ್ದು. ಮಂಗಳದೇವಿಯ ಸಾನ್ನಿಧ್ಯ ಇರ್ತಕ್ಕಂಥ ಈ ಜಿಲ್ಲೆ, ಈ ಒಂದು ಭೂಮಿಯಲ್ಲಿ, ಪರಶುರಾಮ ಸೃಷ್ಟಿಯ ಈ ಜಿಲ್ಲೆಯಲ್ಲಿ ಮಂಗಳದೇವಿಯಿಂದಾಗಿ ಮಂಗಳೂರು ಆಗಿದೆ ಎನ್ನುವಂಥದ್ದು ಇತಿಹಾಸ ಇರ್ತಕ್ಕಂಥದ್ದು. ಅಂತಹ ಒಂದು ಇತಿಹಾಸ ಇರ್ತಕ್ಕಂಥ ಹೆಸರನ್ನು ಮತ್ತು ಇವತ್ತು ಎಲ್ಲರ ಭಾಷೆ, ಎಲ್ಲರ ಬಾಯಿಯಲ್ಲಿರ್ತಕ್ಕಂಥದ್ದು ಮಂಗಳೂರು ಎನ್ನುವಂಥದ್ದು. ಸೊ ಆ ಮಂಗಳೂರು ಎನ್ನುವಂಥ ಹೆಸರನ್ನು ಅಧಿಕೃತವಾಗಿ ಈ ಜಿಲ್ಲೆಗೆ ಇಟ್ಟರೆ ಇನ್ನಷ್ಟು ಈ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ, ಈ ಜಿಲ್ಲೆಯ ಐಡೆಂಟಿಫಿಕೇಷನ್ ದೃಷ್ಟಿಯಿಂದ, ಈ ಜಿಲ್ಲೆಯ ಎಲ್ಲ ಬೆಳವಣಿಗೆ ದೃಷ್ಟಿಯಿಂದ ಅದು ಅನುಕೂಲ ಆಗ್ತದೆ ಎನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಖಂಡಿತ ಇಲ್ಲ. ನಾನೊಬ್ಬ ಬೆಳ್ತಂಗಡಿಯ ಶಾಸಕನಾಗಿ ಹೇಳ್ತಾ ಇದ್ದೇನೆ. ನಾನು ಬೆಂಗಳೂರಿಗೆ ಹೋದಾಗ ನೀವು ಎಲ್ಲಿ ಅಂತ ಕೇಳಿದರೆ ನಾವು ಮಂಗಳೂರು ಅಂತಲೇ ಹೇಳೋದು. ಸುಳ್ಯದವರು ಬೆಂಗಳೂರಿಗೆ ಹೋದರು ನೀವೆಲ್ಲಿ ಅಂತ ಕೇಳಿದರೆ ನಾವು ಮಂಗಳೂರು ಅಂತಲೇ ಹೇಳೋದು. ನಾವು ಮಂಗಳೂರು ನಂತರ ನಾವು ಬೆಳ್ತಂಗಡಿ ತಾಲೂಕು, ಮಂಗಳೂರು ನಂತರ ನಾವು ಸುಳ್ಯ, ಈ ರೀತಿ ಈ ಜಿಲ್ಲೆಯ ಎಲ್ಲ ಭಾಗದ ಜನ, ನಾವು ಮುಂಬೈಗೆ ಹೋದರೆ ನೀವು ಎಲ್ಲಿಯವರು ಅಂತ ಕೇಳಿದರೆ ಅವ್ರಿಗೆ ಬೆಳ್ತಂಗಡಿ ಅಂತ ಹೇಳೋದಕ್ಕಿಂತ ಮುಂಚೆ ನಾವು ಮಂಗಳೂರು ಅಂತ ಹೇಳ್ತೇವೆ. ಮಂಗಳೂರಲ್ಲಿ ನಾವು ಬೆಳ್ತಂಗಡಿ ಅಂತ ಹೇಳ್ತೇವೆ. ಸುಳ್ಯ ಅಂತ ಹೇಳೋದಕ್ಕಿಂತ ಮುಂಚೆ ನಾವು ಮಂಗಳೂರು, ಆಮೇಲೆ ಸುಳ್ಯ ಅಂತ ಹೇಳ್ತೇವೆ. ಸೊ ನೀವು ಮಂಗಳೂರು ಅಂತ ಹೇಳುವಂಥದ್ದು ಇವತ್ತು ದೇಶದಲ್ಲಿಯೂ ಐಡೆಂಟಿಟಿ ಇರ್ತಕ್ಕಂಥ ಒಂದು ಹೆಸರು. ಆ ಐಡೆಂಟಿಟಿ ಇರ್ತಕ್ಕಂಥ ಹೆಸರನ್ನೇ ಈ ಜಿಲ್ಲೆಗೆ ಇಟ್ಟರೆ ಇನ್ನಷ್ಟು ಇದಕ್ಕೆ ಐಡೆಂಟಿಫಿಕೇಷನ್ ಸಿಗ್ತದೆ, ಇನ್ನಷ್ಟು ಬೆಳವಣಿಗೆ ದೃಷ್ಟಿಯಿಂದ ಅನುಕೂಲ ಆಗ್ತದೆ ಅನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಮಂಗಳೂರು ಎನ್ನುವಂಥ ಹೆಸರನ್ನು ಇಲ್ಲಿರ್ತಕ್ಕಂಥ ಎಲ್ಲ ಧರ್ಮದವರು, ಇಲ್ಲಿರ್ತಕ್ಕಂಥ ಎಲ್ಲ ಜಾತಿಯವರು, ನಾವು ಎಲ್ಲೇ ಹೋದ್ವಿ, ಇಲ್ಲಿರ್ತಕ್ಕಂಥ ಮುಸಲ್ಮಾನ ಸಮುದಾಯದವರು ದುಬೈಗೆ ಹೋದಾಗ ನೀವೆಲ್ಲಿ ಅಂತ ಕೇಳಿದ್ರೆ ಮ್ಯಾಂಗ್ಳೂರು ಅಂತಲೇ ಹೇಳೋದವರು. ಅಥವಾ ಇನ್ಯಾವುದೋ ಕ್ರಿಶ್ಚಿಯನ್ ಸಮುದಾಯದವರು ದುಬೈಗೆ ಅಥವಾ ಇನ್ಯಾವುದೋ ಪ್ರದೇಶಕ್ಕೆ ಹೋದಾಗಲೂ ನೀವೆಲ್ಲಿ ಅಂತ ಕೇಳಿದ್ರೆ ಮಂಗಳೂರು ಅಂತಲೇ ಹೇಳೋದು. ಸೊ ಇಲ್ಲಿ ಜಾತಿ ಧರ್ಮ ಎನ್ನುವಂಥ ಗೋಡೆಗಳನ್ನು ಮೀರಿ ಈ ಮಂಗಳೂರು ಅನ್ನುವಂಥ ಹೆಸರನ್ನು ಈ ಜಿಲ್ಲೆಯ ಎಲ್ಲ ಜನ ಇದನ್ನು ಸ್ವಾಭಾವಿಕವಾಗಿ ಒಪ್ಪಿಕೊಂಡಿರ್ತಕ್ಕಂಥದ್ದು. ಆ ಕಾರಣಕ್ಕಾದಿಂದಾಗಿ ಇದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕೋಮು ಭಾವನೆಗಳಿರ್ಬೋದು, ಯಾವುದೇ ರೀತಿಯಾಗಿರ್ತಕ್ಕಂಥ ಈ ಯಾವುದೇ ಅಡೆತಡೆಗಳು ಬರದೆ ಈ ಜಿಲ್ಲೆಯ ಎಲ್ಲರೂ ಮಂಗಳೂರು ಜಿಲ್ಲೆ ಎನ್ನುವಂಥದ್ದನ್ನು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳುವಂಥ ಒಂದು ಹೆಸರು ಖಂಡಿತ ಅದನ್ನು ಈ ಜಿಲ್ಲೆಯ ಎಲ್ಲ ಜನ ಒಪ್ಪಿಕೊಳ್ತಾರೆ ಎನ್ನುವಂಥ ಭಾವನೆ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.